ಲಕ್ಷ್ಮೀ ದೇವಿಯು ಸ್ವತಃ ಹೀಗೆ ಹೇಳುತ್ತಾರೆ, ಮನೆಯಲ್ಲಿರುವ ಈ ನಾಲ್ಕು ರಾತ್ರಿಯ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟರೆ ನಿಮ್ಮನ್ನು ಶ್ರೀಮಂತರಾಗುವುದನ್ನು ಯಾರೂ ತಡೆಯಲಾರರು. ಈ ನಾಲ್ಕು ರಾತ್ರಿಯ ಕೆಟ್ಟ ಅಭ್ಯಾಸಗಳಿಂದ ಭಯಂಕರ ಬಡತನ ಬರುತ್ತದೆ ಮತ್ತು ಭಯಂಕರ ದಾರಿದ್ರ್ಯ ಬರುತ್ತದೆ. ಕೆಲವು ತಪ್ಪುಗಳು ಮಹಾಲಕ್ಷ್ಮಿಯ ಮುನಿಸಿಗೆ ಕಾರಣವಾಗಬಹುದು. ಮೊದಲನೆಯದಾಗಿ, ಸೂರ್ಯಾಸ್ತದ ನಂತರ ಹಣದ ವ್ಯವಹಾರ. ನಮ್ಮ ಶಾಸ್ತ್ರಗಳ ಪ್ರಕಾರ ಸೂರ್ಯಾಸ್ತದ ನಂತರ ಯಾವುದೇ ಕಾರಣಕ್ಕೂ ಹಣದ ವ್ಯವಹಾರ ಮಾಡಬಾರದು. ಅಂದರೆ ಬೇರೆಯವರಿಗೆ ಸಾಲ ಕೊಡುವುದು ಅಥವಾ ಸಾಲ ತೆಗೆದುಕೊಳ್ಳುವುದು ನಿಷಿದ್ಧ. ಸಂಧ್ಯಾ ಸಮಯವನ್ನು ಲಕ್ಷ್ಮೀ ದೇವಿಯು ಮನೆಗೆ ಆಗಮಿಸುವ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ನಾವು ಮನೆಯಲ್ಲಿರುವ ಲಕ್ಷ್ಮಿಯನ್ನು ಅಂದರೆ ಹಣವನ್ನು ಬೇರೆಯವರಿಗೆ ಕೊಡುವುದು ಎಂದರೆ ಬಂದ ಭಾಗ್ಯವನ್ನು ನಾವೇ ಹೊರಗಟ್ಟಿದಂತೆ. ಇದು ಮನೆಯ ಆರ್ಥಿಕ ಸ್ಥಿತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಬಡತನಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಎರಡನೆಯದಾಗಿ, ಉಪ್ಪು, ಹಾಲು, ಮೊಸರು ಮತ್ತು ಹುಳಿ ಪದಾರ್ಥಗಳ ದಾನ. ಸೂರ್ಯಾಸ್ತದ ನಂತರ ಉಪ್ಪು, ಹಾಲು, ಮೊಸರು ಮತ್ತು ಇತರ ಹುಳಿ ಪದಾರ್ಥಗಳನ್ನು ಯಾರಿಗೂ ದಾನವಾಗಿ ಅಥವಾ ಎರವಲಾಗಿ ಕೊಡಬಾರದು. ಉಪ್ಪನ್ನು ಲಕ್ಷ್ಮಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ರಾತ್ರಿ ವೇಳೆ ಉಪ್ಪನ್ನು ಬೇರೆಯವರಿಗೆ ಕೊಡುವುದರಿಂದ ಮನೆಯ ಸಕಲ ಸೌಭಾಗ್ಯವೂ ಕಡಿಮೆಯಾಗುತ್ತದೆ. ಹಾಗೆಯೇ ಹಾಲು ಮತ್ತು ಮೊಸರು ಚಂದ್ರನಿಗೆ ಸಂಬಂಧಿಸಿದ ಪದಾರ್ಥಗಳು. ರಾತ್ರಿ ವೇಳೆ ಇವುಗಳನ್ನು ದಾನ ಮಾಡುವುದರಿಂದ ಜಾತಕದಲ್ಲಿ ಚಂದ್ರದೋಷ ಉಂಟಾಗಿ ಮಾನಸಿಕ ನೆಮ್ಮದಿ ಹಾಳಾಗುತ್ತದೆ ಮತ್ತು ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತವೆ ಎಂಬುದು ಹಿರಿಯರ ನಂಬಿಕೆ. ಮೂರನೆಯದಾಗಿ, ಎಂಜಲು ಪಾತ್ರೆಗಳನ್ನು ತೊಳೆಯದೆ ಬಿಡುವುದು. ಇದು ಬಹುತೇಕರು ಮಾಡುವ ಸಾಮಾನ್ಯ ತಪ್ಪು. ರಾತ್ರಿ ಊಟವಾದ ನಂತರ ಪಾತ್ರೆಗಳನ್ನು ತೊಳೆಯದೆ ಹಾಗೆಯೇ ಬಿಡುವುದು. ವಾಸ್ತುಶಾಸ್ತ್ರ ಮತ್ತು ಆರೋಗ್ಯ ವಿಜ್ಞಾನ ಎರಡರ ಪ್ರಕಾರವೂ ಇದು ಅತ್ಯಂತ ಕೆಟ್ಟ ಅಭ್ಯಾಸ. ಧಾರ್ಮಿಕವಾಗಿ ಹೇಳುವುದಾದರೆ, ಎಂಜಲು ಪಾತ್ರೆಗಳಿರುವ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಆಕರ್ಷಿತವಾಗುತ್ತವೆ. ಅಂತಹ ಮನೆಗೆ ಲಕ್ಷ್ಮೀ ದೇವಿ ಎಂದಿಗೂ ಪ್ರವೇಶ ಮಾಡುವುದಿಲ್ಲ. ಬದಲಾಗಿ ಅವಳ ಅಕ್ಕನಾದ ಅಲಕ್ಷ್ಮಿ ಅಥವಾ ದಾರಿದ್ರ್ಯ ಲಕ್ಷ್ಮಿ ನೆಲೆಸುತ್ತಾಳೆ. ಇದು ಮನೆಯಲ್ಲಿ ಕಷ್ಟನಷ್ಟ, ಅನಾರೋಗ್ಯ ಮತ್ತು ಬಡತನಕ್ಕೆ ಕಾರಣವಾಗುತ್ತದೆ. ನಾಲ್ಕನೆಯದಾಗಿ, ಮನೆಯನ್ನು ಗುಡಿಸುವುದು ಮತ್ತು ಕಸವನ್ನು ಹೊರಗೆ ಹಾಕುವುದು. ಸೂರ್ಯಾಸ್ತದ ನಂತರ ಮನೆಯನ್ನು ಗುಡಿಸುವುದು ಮತ್ತು ಆ ಕಸವನ್ನು ಮನೆಯಿಂದ ಹೊರಗೆ ಹಾಕುವುದು ಕೂಡ ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಸಂಜೆಯ ಸಮಯದಲ್ಲಿ ಲಕ್ಷ್ಮಿ ಮನೆಯೊಳಗೆ ಪ್ರವೇಶಿಸುತ್ತಾಳೆ. ಆ ಸಮಯದಲ್ಲಿ ನಾವು ಕಸವನ್ನು ಹೊರಹಾಕಿದರೆ ಲಕ್ಷ್ಮಿಯನ್ನು ಹೊರಹಾಕಿದಂತೆ ಎಂಬ ನಂಬಿಕೆಯಿದೆ. ಇದರಿಂದ ಮನೆಯಲ್ಲಿ ಧನಧಾನ್ಯದ ಕೊರತೆ ಉಂಟಾಗುತ್ತದೆ. ಒಂದು ವೇಳೆ ಗುಡಿಸುವುದು ಅನಿವಾರ್ಯವಾದರೆ ಕಸವನ್ನು ಮನೆಯ ಒಂದು ಮೂಲೆಯಲ್ಲಿ ಇಟ್ಟು ಬೆಳಿಗ್ಗೆ ಸೂರ್ಯೋದಯದ ನಂತರವೇ ಹೊರಗೆ ಹಾಕಬೇಕು. ಹೋಗುತ್ತೇನೆ. ಅಲ್ಲಿ ನಾನು ಸದಾಕಾಲ ನೆಲೆಸಿ ಅವರಿಗೆ ಧನ, ಧಾನ್ಯ, ಆಯಸ್ಸು, ಆರೋಗ್ಯ ಮತ್ತು ಸಕಲ ಸಂಪತ್ತನ್ನು ಕರುಣಿಸುತ್ತೇನೆ ಎಂದು ಹೇಳುತ್ತಾಳೆ. ಈ ಕಥೆಯು ನಮಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ನೀಡುತ್ತದೆ. ನಮ್ಮ ಸಣ್ಣಪುಟ್ಟ ದೈನಂದಿನ ಅಭ್ಯಾಸಗಳೇ ನಮ್ಮ ಸೌಭಾಗ್ಯ ಅಥವಾ ದೌರ್ಭಾಗ್ಯವನ್ನು ನಿರ್ಧರಿಸುತ್ತವೆ.